ನಮಸ್ಕಾರ. Yashasvi Jaiswal ರವರ ಶತಕದ ಆರ್ಭಟಕ್ಕೆ ನಡುಗಿತು ಆಫ್ರಿಕನ್ ಪಡೆ. ವಿಶ್ವ ದಾಖಲೆ ನಿರ್ಮಿಸಿದ ಯುವ ದಾಂಡಿಗ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಭಾರತ ಟೆಸ್ಟ್ ತಂಡದ ಖಾಯಂ ಆರಂಭಿಕ ಸ್ಥಾನವನ್ನ ಪಡೆದುಕೊಂಡಿರುವ Yashasvi Jaiswal ಪ್ರಸ್ತುತ ದೇಶಿ ಟೂರ್ನಿಯಲ್ಲಿ ರಣಜಿ ಟ್ರೋಫಿಯಲ್ಲಿ ಆಡುತ್ತಿದ್ದಾರೆ. ಈ ಟೂರ್ನಿಯಲ್ಲಿ ಮುಂಬೈ ತಂಡದ ಪರ ಕಣಕ್ಕಿಳಿಯುತ್ತಿರುವ Yashasvi Jaiswal ರಾಜಸ್ಥಾನ ವಿರುದ್ಧದ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ ಶತಕ ಬಾರಿಸಿದ್ದಾರೆ. ಈ ಶತಕದ ಮೂಲಕ ರಾಜಸ್ಥಾನ ವಿರುದ್ಧ ಸ್ವಲ್ಪ ಹಿನ್ನಡೆಯನ್ನ ಕಾಣುತ್ತಿದ್ದ ಮುಂಬೈ ತಂಡದ ಇನ್ನಿಂಗ್ಸ್ಗೆ ಇದೀಗ ಚೇತರಿಕೆ ನೀಡಿದ್ದಾರೆ. ಸ್ನೇಹಿತರೆ, ರಾಜಸ್ಥಾನ ವಿರುದ್ಧದ ರಣಜಿ ಟ್ರೋಫಿಯ ಪಂದ್ಯದಲ್ಲಿ Yashasvi Jaiswal 120 ಎಸೆತಗಳಲ್ಲಿ 11 ಬೌಂಡರಿಗಳ ಸಹಿತ ತಮ್ಮ ಶತಕವನ್ನ ಪೂರ್ಣಗೊಳಿಸಿಕೊಂಡರು. ಇದರೊಂದಿಗೆ 4 ರೆಡ್ ಬಾಲ್ ಇನ್ನಿಂಗ್ಸ್ಗಳಲ್ಲಿ Yashasvi Jaiswal 2 ಶತಕಗಳನ್ನು ಸೇರಿದಂತೆ 3 ಅರ್ಧ ಶತಕಗಳನ್ನು ಬಾರಿಸಿದ್ದಾರೆ. ರಾಜಸ್ಥಾನ ವಿರುದ್ಧದ ಅವರ ರಣಜಿ ಟ್ರೋಫಿಯ ಶತಕವು ಅವರ ವೃತ್ತಿ ಜೀವನದ 17ನೇ ಪ್ರಥಮ ದರ್ಜೆಯ ಸೆಂಚುರಿ ಆಗಿದೆ ಸ್ನೇಹಿತರೆ. ಇನ್ನು Yashasvi Jaiswal ರಾಜಸ್ಥಾನ ವಿರುದ್ಧ ಶತಕ ಗಳಿಸುವ ಮೂಲಕ ತಮ್ಮ ಅತ್ಯುತ್ತಮ ಫಾರ್ಮ್ ಕೂಡ ಸಾಬೀತುಪಡಿಸಿದ್ದಲ್ಲದೆ 45 ವರ್ಷಗಳಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಸರಾಸರಿಯನ್ನು ಹೊಂದಿರುವ ಆರಂಭಿಕ ಆಟಗಾರ ಎಂಬುದನ್ನು ಮತ್ತೆ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಕನಿಷ್ಠ 2000 ಟೆಸ್ಟ್ ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳಲ್ಲಿ Yashasvi Jaiswal ಕಾಣಿಸಿಕೊಂಡಿದ್ದಾರೆ. Yashasvi Jaiswal 1890ರಿಂದ ಆರಂಭಿಕ ಆಟಗಾರರಲ್ಲಿ ಅತ್ಯಧಿಕ ಸರಾಸರಿಯನ್ನು ಹೊಂದಿದ್ದಾರೆ. ಅವರ ಆವರೇಜ್ ಬಂದ್ಬಿಟ್ಟು 52 ಆಗಿದೆ. ಇದು ಆಸ್ಟ್ರೇಲಿಯಾದ ಮ್ಯಾಥ್ಯೂ ಹೆಡನ್ಗಿಂತಲೂ ಹೆಚ್ಚಿದೆ ಸ್ನೇಹಿತರೆ. ಇನ್ನು ರಾಜಸ್ಥಾನ ವಿರುದ್ಧ Yashasvi Jaiswal ಶತಕ ಸಿಡಿಸಿದ್ದು ತಂಡಕ್ಕೆ ಬಲ ನೀಡಿದೆ. ಯಾಕಂದ್ರೆ ರಾಜಸ್ಥಾನ ಮೊದಲ ಇನ್ನಿಂಗ್ಸ್ನಲ್ಲಿ 300ಕ್ಕೂ ಹೆಚ್ಚು ರನ್ಗಳ ಗಣನೀಯ ಮುನ್ನಡೆ ಸಾಧಿಸಿತ್ತು. ಹೀಗಾಗಿ ಮುಂಬೈಗೆ ಎರಡನೇ ಇನ್ನಿಂಗ್ಸ್ನಲ್ಲಿ ಬಲವಾದ ಆರಂಭದ ಅಗತ್ಯತೆಯೂ ಇತ್ತು. ಅದರಂತೆ Yashasvi Jaiswal ಹಾಗೂ ಮುಷೀರ್ ಖಾನ್ ಇಬ್ಬರು ಇದೀಗ ಮೊದಲ ವಿಕೆಟ್ಗೆ 149 ರನ್ಗಳ ಜೊತೆಯಾಟವನ್ನಾಡುವ ಮೂಲಕ ಮುಂಬೈ ತಂಡಕ್ಕೆ ಚೇತರಿಕೆಯನ್ನ ನೀಡುತ್ತಿದ್ದಾರೆ. ಇದಲ್ಲದೆ Yashasvi Jaiswal ಇದೀಗ ಮುಂಬರುವ ಆಫ್ರಿಕಾ ವಿರುದ್ಧದ ಸರಣಿಗೂ ಮುಂಚೆ ಫಾರ್ಮ್ ಕಂಡುಕೊಂಡಿರುವುದು Team india ದ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಆಗಿದ್ದರೆ, ಅತ್ತ ಆಫ್ರಿಕನ್ ಪಡೆಗೆ ಇದು ನುಂಗಲಾರದ ತುತ್ತಾಗಿರಲಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಅನಿಸುತ್ತದೆ, ನವೆಂಬರ್ 14ರಿಂದ ಆರಂಭವಾಗಲಿರುವ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಯುವ ದಾಂಡಿಗ Yashasvi Jaiswal ಎಷ್ಟು ಶತಕಗಳನ್ನು ಬಾರಿಸಬಹುದು ಎನ್ನುವ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.